ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. C B M ಕ್ಷೀರಾಮೃತ ಸೂರ್ಯ ಅನ್ನೋ ಪ್ರಾಡಕ್ಟ್ನ ಈ ರೈತರಿಗೆ ಕೊಟ್ಟಿದ್ದೀವಿ. ಈ ರೈತರಿಗೆ ಕೊಟ್ಟ ಮೇಲೆ ಇದರಿಂದ ಯಾವೆಲ್ಲ ಪ್ರಯೋಜನಗಳಾಗಿದ್ದಾವೆ, ಯಾವೆಲ್ಲ ಉಪಯೋಗಗಳಾಗಿದ್ದಾವೆ ಅಂತ ಅವ್ರ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಆ, ಇವರ ಪರಿಚಯ ಬಂದ್ಬಿಟ್ಟು ಆ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಆಪೇನಕೊಪ್ಪ ಅಂತ ಗ್ರಾಮ ಇದು. ಸರ್, ನಿಮ್ಮ ಹೆಸರು? ಕಾಂತೇಶ್ ಅನ್ನೋ ರೈತರು ಇವರು. ಈ ಪ್ರಾಡಕ್ಟ್ನ ತಗೊಬಂದ್ಬಿಟ್ಟು ಎಂಟು ದಿನ ಆಗಿದೆ. ಎಂಟು ದಿನದಲ್ಲಿ ಯಾವೆಲ್ಲ ಬದಲಾವಣೆ ಆಗಿದೆ ಅಂತ ಅವ್ರ ಮುಖಾಂತರ ತಿಳಿಸ್ತಾ ಹೋಗ್ತೀವಿ. ಸರ್, ಇದು ಪ್ರಾಡಕ್ಟ್ ಬಳಸಿದ್ಮೇಲೆ ನಿಮ್ಗೆ ಯಾವೆಲ್ಲ ಬದಲಾವಣೆಗಳು ಕಂಡಿದಾವೆ?
ಸ್ವಲ್ಪ ಹಾಲು ಹೆಚ್ಚಾಗಿದೆ, ಆಕಳುಗಳು ಸ್ವಲ್ಪ ತಯಾರಾಗಿದೆ.
ಹಾ ಸರ್, ಇದನ್ನು ಪರಿಪೂರ್ಣವಾಗಿ ರೈತರು ನಂಬಿ ಬಳಸಬಹುದಾ?
ಮಾಡ್ಬೋದು. ಅಂದ್ರೆ ತಯಾರಾಗ್ಯಾವ ಅಂದ್ರೆ ಆಕಳುಗಳು ಸೊರಗಿಲ್ಲ.
ಹ್ಮ್ ಹಾ ಸರ್,
ಒಣ ಮೇವು ತಿಂದ್ರೆ ಸ್ವಲ್ಪ ಸ್ವಲ್ಪ ತಯಾರು.
ಚೆನ್ನಾಗಿದ್ದಾವೆ. ಆ ಅಡ್ಡಿಲ್ಲ ಸರ್, ಇದು ಒಂದು ತುಂಬಾ ಖುಷಿ ವಿಚಾರ.
ಹಾಂ. ಹ್ಞೂ.
ಇದರಲ್ಲಿ ಇಪ್ಪತ್ತಾರು ತರದ ಕಾಳು ಮಿಕ್ಸ್ ಇದಾವೆ. ಅದೇ ತರ ಸಂಪೂರ್ಣವಾಗಿ ನ್ಯಾಚುರಲ್ ಇದಾವೆ. ಮತ್ತೆ ಯಾವುದೇ ರಾಸಾಯನಿಕಗಳನ್ನ ಬಳಸದೆ ಇರೋದ್ರಿಂದ ಯಾವ ಟೈಮಲ್ಲಿ ಬೇಕಾದ್ರೂ ಇದು ಒಳ್ಳೆ ಪ್ರಯೋಜನ. ಅದೇ ತರನೇ ಇವರಿಗೆ ಅರ್ಧ ಲೀಟರ್ ಹಾಲು ಹೆಚ್ಚಿಗೆ ಆಗಿದೆ ಇವ್ರ ಆಕಳುಗಳಲ್ಲಿ ಅಂತ ಹೇಳಿದಾಗ, ಅರ್ಧ ಲೀಟರ್ ಹಾಲು ಹೆಚ್ಚಿಗೆ ಆಗ್ತದಂಗೆನೆ ಆ ಫುಡ್ಡಿನ ಪ್ರಮಾಣನೂ ಕೂಡ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಈಗ ಮೊದ್ಲು ಎರಡ್ ಲೀಟರ್ ಕೊಡ್ತಾ ಇದ್ವಂತೆ, ಎಂಟು ದಿನದಲ್ಲಿ ಅರ್ಧ ಲೀಟರ್ ಹೆಚ್ಚಿಗೆ ಆಗಿದೆ. ಎರಡ್ ಲೀಟರ್ ಕೊಡೋ ಟೈಮಲ್ಲಿ ಎಷ್ಟು ಫುಡ್ ಕೊಡ್ತಾ ಇದ್ರಿ ಸರ್ ನೀವು?
ನಾವು ಒಂದು ಕೆ ಜಿ ಒಂದು ಕೆ ಜಿ
ಎರಡು ಲೀಟರ್ ಹಾಲು ಕೊಡೋ ಟೈಮಲ್ಲಿ ಒಂದ್ ಕೆಜಿ ಫುಡ್ ಇವ್ರು ಬಳಸ್ತಾ ಇದ್ರು.
ಹ್ಞೂ.
ಅದೇ ತರನೇ ಈಗ ಮತ್ತೆ ಒಂದು ಅರ್ಧ ಕೆಜಿ ಜಾಸ್ತಿ ಮಾಡ್ರಿ ಅಂತ ಸಲಹೆ ಕೊಡ್ತಾ ಇದೀವಿ.
ಹ್ಞೂ.
ಅದೇ ತರನೇ ಬೇರೆ ರೈತರು ಇದನ್ನ ನೋಡಿ ತಗೊಂಡಾಗ ಇದರ ಪ್ರಮಾಣ ಹೆಂಗ್ ನೀವು ಸೇರ್ ಲೆಕ್ಕ ಹೇಳ್ತೀರಾ ಇಲ್ಲ ಬೊಕ್ಸೆ ಲೆಕ್ಕ ಹೇಳ್ತೀರಾ? ಕೆಲವೊಬ್ರು ಬೇರೆ ಊರಲ್ಲೆಲ್ಲ ಆ ಒಂದ್ ಸ್ವಲ್ಪ ಮಾಹಿತಿ ಕಲೆ ಹಾಕಿದಾಗ ಒಂದು ಏಳ್ ಲೀಟರ್ ಹಾಲು ಕೊಡ್ತಾ ಇರ್ತದೆ, ಒಂದ್ ಅರ್ಧ ಕೆಜಿ ಫುಡ್ ಹಾಕ್ಬಿಟ್ಟು ನಮ್ದು ಅರ್ಧ ಕೆಜಿ ಫುಡ್ ಅಲ್ಲೇ ಏಳ್ ಲೀಟರ್ ಎಲ್ಲ ಹಾಲು ಕೊಡ್ತತಿ ಅಂತ ಹೇಳಿದಾರೆ. ಆ ತರ ಆಕಳುಗಳು ನಾವು ಆ, ನಮ್ ಫುಡ್ ಆ ರೀತಿಯಾಗಿ ಅಷ್ಟು ಅರ್ಧ ಕೆಜಿ ಫುಡ್ ಹಾಕಿ ಏಳ್ ಲೀಟರ್ ಹಿಂಡ ಲೆವೆಲಿಗೆಲ್ಲ ಅಷ್ಟೊಂದು ಪ್ರಮಾಣದಲ್ಲೆಲ್ಲ ಇಲ್ಲ. ಏಳ್ ಲೀಟರ್ ಹಾಲು ಕೊಡ್ತೈತಿ ಅಂದಾಗ ನೀವು ಆ ಒಂದ್ ಲೀಟರ್ ಹಾಲಿಗೆ ಅರ್ಧ ಕೆಜಿ ಅಂತ ಲೆಕ್ಕ ಮಾಡ್ಕೊಂಡ್ಬಿಟ್ಟು ಏಳ್ ಲೀಟರ್ ಹಾಲಿಗೆ ಮೂರುವರೆ ಕೆಜಿ ಬೇಕಾಗುತ್ತೆ. ಮತ್ತೆ ಬಾಡಿ ಮೇಂಟೆನೆನ್ಸ್ ಒಂದ್ ಕೆಜಿ ಬೇಕಾಗುತ್ತೆ. ಒಂದು ಏಳ್ ಇದು ಏಳ್ ಲೀಟರ್ ಹಾಲು ಕೊಡ್ತಾ ಇದೆ ಅಂತ ಹೇಳಿದ್ರೆ ಒಂದ್ ನಾಲ್ಕು ಕೆಜಿ ಹತ್ತತ್ರ ಫುಡ್ ಬೇಕಾಗುತ್ತೆ. ಅಷ್ಟು ಕೊಟ್ಟಾಗ ಮಾತ್ರನೇ ಅದು ಸಂಪೂರ್ಣವಾಗಿ ಏಳ್ ತಿಂಗಳು ಗರ್ಭ ಧರಿಸಿ ಅಲ್ಲಿವರೆಗೂ ಹಾಲು ಕೊಡೋದಕ್ಕೆ ಸಾಧ್ಯ. ಅದೇ ತರನೇ ನೀವು ಅರ್ಧ ಕೆಜಿ ಫುಡ್ ಇಟ್ಟು ಏಳ್ ಲೀಟರ್ ಹಾಲು ಕೊಡ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ದಿನ ಕೊಡಬಹುದು, ಬಿಟ್ರೆ ಲಾಂಗ್ ಟೈಮ್ ಆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆ, ಅದು ಅಷ್ಟು ಹಾಲು ಕೊಡ್ತಾ ಇದೆ ಅಂತ ಹೇಳಿದಾಗ ಅಷ್ಟು ಪ್ರೋಟೀನ್ ಮತ್ತೆ ಆ, ಇವೆಲ್ಲದರ ಅವಶ್ಯಕತೆ ಇದೆ, ಅಷ್ಟನ್ನು ಕೊಡ್ಬೇಕು. ಮತ್ತೆ ನೀವು ಅಂದಾಜು ಲೆಕ್ಕದಲ್ಲಿ ಆ, ಸೇರು ಹಾಗೆಲ್ಲ ಹೇಳ್ತಾ ಇದೀವಿ ಅಂತಂದ್ರೆ ಈ ಫುಡ್ ಎಲ್ಲ ತಗೊಳಕ್ ಹೋಗ್ಬೇಡ್ರಿ. ಅಷ್ಟು ಹಾಲು ಕೊಡ್ತಾ ಇದೆ ಅಂತಂದ್ರೆ ಜವಾಬ್ದಾರಿಯಾಗಿ ಇಷ್ಟು ಫುಡ್ ಬಳಸ್ತೇವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇದೆ ಅಂತ ಅಂದ್ರೆ ಮಾತ್ರ ಇದನ್ನ ಬಳಸ್ರಿ. ಈಗ ಆಲ್ರೆಡಿ ಇವರು ರಿಸಲ್ಟ್ ಎಲ್ಲ ತಗೊಂಡಿದ್ದಾರೆ. ಇದು ಸಂಪೂರ್ಣವಾಗಿ ನ್ಯಾಚುರಲ್, ನೀವು ಯಾವುದೇ ರೀತಿಯಿಂದ ಆ, ಯಾವುದೇ ಅನುಮಾನ ಇಲ್ದೇನೂ ಬಳಸಬಹುದು. ಬಟ್ ಬಳಸುವ ಪ್ರಮಾಣ ಈ ರೀತಿ ಇರ್ಲಿ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ.
ಸರ ಭಾರಿ ತಯಾರಾಗ್ಯಾವ್ರಿ ಸರ. ಭಾಳ ಸರಿಗಿದ್ದವು ಆಕಳುಗಳು. ಈ ಒಣ ಮೇವು ತಿಂದ್ರೆ ತಯಾರದವು ಈ ಫುಡ್ಡಿನ ಸಲುವಾಗಿ.
ಮೊದಲು ಇಷ್ಟು ತಯಾರಿ ಇರಲಿಲ್ಲ ಅಂತ ಹೇಳ್ತಾ ಇದ್ರು.
ಹಾಂ, ಇಷ್ಟು ತಯಾರಿದ್ದದ್ದಲ್ರಿ. ಹ್ಞೂ
ಅದು ಎಣ್ಣೆ ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಸಾಧ್ಯವಾದ್ರೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಹದಿನೈದು ದಿನದ ನಂತರ ಇವ್ರಿಗೆ ಇನ್ನೂ ಯಾವ ತರ ಪ್ರಯೋಜನಗಳಾಗಿದೆ ಅಂತ ಹೇಳೋ ಪ್ರಯತ್ನ ಮಾಡ್ತೀನಿ. ಸರ್, ಇಷ್ಟೆಲ್ಲ ಮಾಹಿತಿ ಹೇಳಿದ್ದಕ್ಕಾಗಿ C B M ಕ್ಷೀರಾಮೃತ ವತಿಯಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನು C B M ksheeramruta product ಯಾವೆಲ್ಲ ರೈತರಿಗೆ ಹೇಗೆಲ್ಲ ಪ್ರಯೋಜನ ಆಗಿದೆ ಅಂತ ಆ, ಮತ್ತೆ ನಿಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನ ಸದಾ ನಮ್ಮದಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಕ್ಯಾಮ್ರಾಮನ್ ಚರಣ್ ಜೊತೆ ಸುನಿಲ್ ಕೋಡಿಹಳ್ಳಿ, ಎಟ್ Prastutashow, Yelewala.